ಇವಾಗ ನಾವು ತಿನ್ನು. ಅಲ್ಲ, ಈ ಊರಿಂದ ರಿಲೇಷನ್ಸ್ ಬಂದಿದ್ರು ನಮ್ಮ ಊರಿಂದ.
ಆದಷ್ಟು ಬೇಗ ನೀವು ಕೂಡ ಮನೆ ಕಟ್ಟೋಂಗಾಗಲಿ. ನಿಮ್ಮ ಮನಸ್ಸಲ್ಲಿ ಅದೇ ಕೋರಿಕೆ ಇದೆ ಅಂತ ನನಗೆ ಗೊತ್ತು.
ಇದೆಂತಲ್ಲ, ಬೇಗ ಆಗೋಗ್ಲಿ.
ಬೇಗ ಏನೂ ತೊಂದರೆ ಇಲ್ದಂತೆ ಕಂಪ್ಲೀಟ್ ಆಗಲಿ.
ಸತ್ಯನಾರಾಯಣ ಸ್ವಾಮಿಗೆ ಸಂಕಲ್ಪ ಮಾಡ್ಕೊಳ್ಳಿ.
ಆ ಮಾಡ್ಕೊಂಬಿಟ್ಟಾರ ನೋಡಲ್ಲಿ ಆಗ್ಲೇ.
ಹ್ಞೂ.
ಅವ್ರು ಕೊಡಲ್ಲ, ನೀನ್ ಸುಮ್ನೆ.
ಆದಷ್ಟು ಬೇಗ ನಾವು ಕೂಡ ಹಿಂಗೆ
ನೀನ್ ಯಾರೋ ಹೋದ್ರು ಕೊಡಲ್ಲ.
ನೋಡ್, ನಡ್ಸ್ಕೊಡ್ತಾರೆ ಬಿಡಮ್ಮ ಸ್ವಾಮಿ.
ಆಗತ್ತೆ, ಖಂಡಿತ ಆಗತ್ತೆ ನೋಡಿ.
ಊಟ ತಿನ್ನೋಣ.
ಸೊ ನಮ್ಮ ಮನೆಗೆ ಸುಮಾರು ಜನ ಬಂದಿರೋರೆಲ್ಲರೂ ಕೂಡ ದೇವ್ರ ಹತ್ರ ಹರಕೆ ಮಾಡಿಕೊಂಡೇ ಹೋಗಿದ್ದಾರೆ. ಅಂದರೆ ನಾವು ಕೂಡ ಆದಷ್ಟು ಬೇಗ ನಮ್ಮ ಸ್ವಂತ ಮನೆ ಕಟ್ಟಿಸ್ಬಿಟ್ಟು ನಾವು ನಿಮ್ಮ ಪೂಜೆ ಮಾಡೋ ಥರ ಆಗಲಿ ಅಂತ ಅಂದ್ಬಿಟ್ಟು, ಏನೇ ಆದ್ರೂ ನಾನು ನನಗನ್ಸಿರೋ ಪ್ರಕಾರ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತೀವಿ ಅಂತ ಅಂದ್ಕೊಂಡು ಸಂಕಲ್ಪ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಾವು ಮಾಡಲೇಬೇಕು, ಅದು ಮಾಡೋ ಥರ ಆಗೇ ಆಗುತ್ತೆ. ಹಾಗೆಯೇ ಅದೊಂಥರ ಶುಭ ಸೂಚನೆ ಕೊಡುತ್ತೆ ಅಂತಲೇ ಹೇಳ್ಬೋದು ದೇವರು. ಸೊ ನನಗಂತೂ ನಾನು ಪರ್ಸ್ನಲಿ ತುಂಬ ನಂಬ್ತೀನಿ ಅಂತಲೇ ಹೇಳ್ಬೋದು. ನೋಡೋಣ ಮುಂದಕ್ಕೆ ವರ್ಷ ವರ್ಷ ಆದರೆ ನಮ್ಮ ಕೈಯಿಂದ ನಾನು ಕೂಡ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ತುಂಬ ಹೊಟ್ಟೆ ಹಸಿತಾ ಇತ್ತು, ಊಟ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಕೊನೆ ಪಂಕ್ತಿನಲ್ಲಿ ನಾವೇ ಹೋಗ್ತಾ ಇರೋವಂಥದ್ದು. ಸೊ ಇವಾಗ ನಾನು, ಸುಪ್ರಿಯಾ ಆಂಟಿ ಮತ್ತು ನಮ್ಮ ಮನೆಯವರು ಆಮೇಲೆ ಎಲ್ಲರೂ ಕೂಡ ಕುತ್ಕೊಂಡಿದ್ದೀವಿ. ಇನ್ನು ಲಾಸ್ಟ್ ಪಂಕ್ತಿ ಇನ್ನೇನು ಎಲ್ಲರದು ಆಯಿತು ಅಂತಂದರೆ ಕಂಪ್ಲೀಟ್ ಆಯಿತು. ನಾನಂತೂ ಬೆಳಗ್ಗೆ ಏನೂ ತಿಂದಿರಲಿಲ್ಲ. ಸೊ ಫೈನಲಿ ಇವಾಗ ನಮ್ಮನೆ Gruhapravesha ಊಟನ ಮಾಡೋದಕ್ಕೆ ಕುತ್ಕೊಂಡಿದ್ದೀನಿ.
ಏನಂತೆ ಸ್ವೀಟ್ ಅಮ್ಮ?
ನಾನು ಅಂತಿದ್ದೆ ನಮ್ಮ ಮನೆ Gruhapravesha ಊಟ ನೆಮ್ಮದಿಯಾಗಿ ತಿನ್ಬೇಕು, ನೆಮ್ಮದಿಯಾಗಿ
ನೆಮ್ಮದಿ ಆಗ್ತೀನಿ ಇವಾಗ.
ಹೆಂಗಾಗಿದೆ ಅಂದರೆ ಎರಡು ಮೂರು ದಿವಸದಿಂದ ಊಟ ತಿಂದಿಲ್ಲ ನೆಟ್ಟಿಗೆ, ತಿಂದೇ ಇಲ್ಲ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನೈಟ್ ಟೈಮು ಅದು ಒಂದೇ ಸರಿ ಒಂಚೂರೇ ಚೂರು ಅದು ತಿಂದಲೇ ತಿಂದಲೇ ಅದೊಂಥರ ಸುಸ್ತಾಗಿ ಊಟನೇ ಮಾಡೋಕ್ಕಾಗ್ತಿರ್ಲಿಲ್ಲ.
ಮೇಘ್ನಾ, ನಾಚಿಕೊಂಬೇಡ, ಹೊಟ್ಟೆ ತುಂಬಾ ತಿನ್ನು.
ಇನ್ನೊಂದ್ಸತಿ ಹೇಳಪ್ಪ.
ಮೇಘ್ನಾ, ನಾಚ್ಕೋಬೇಡ, ಹೊಟ್ಟೆ ತುಂಬಾ ತಿನ್ನು. ಏನೇ ಬೇಕು ಅಂದ್ರು ಕೇಳ ಹಾಕಿಸ್ಕೊ, ಆಯ್ತಾ?
ಅಲ್ಲ, ನಿಮ್ ಮೇಘನಾ ಇಲ್ಲಿ
ಪಪ್ಪ ಕರ್ಕೊಂಬಂದ್ ಮಾಡ್ಸು.
ನಿಮ್ಮನೆ ಗೃಹ ಪ್ರವೇಶನೇ, ಹೊಟ್ಟೆ ತುಂಬಾ ಊಟ ಮಾಡಿ, ನಾಚ್ಕೋಬೇಡಿ.
ನಾಚ್ಕೋಬೇಡಿ,
ಸೊ ನಮ್ಮನೆ Gruhapravesha ಕ್ಕೆ ಏನೆಲ್ಲ ರೆಸಿಪಿ ಮಾಡಿಸಿದ್ವಿ ಅಂತ ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಬಟ್ ಜಾಸ್ತಿ ಏನೂ ಮಾಡ್ಕೊಂಡಿಲ್ಲ. ಜಾ ಸ್ಟಾರ್ಟಿಂಗಲ್ಲಿ ಏನೆಲ್ಲ ಬಡಿಸಿದ್ರು ಅದನ್ನು ಮಾತ್ರನೇ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಬಟ್ ಎಲ್ಲನೂ ಕೂಡ ನನಗೆ ಅವತ್ತು ತಿನ್ನೋದಕ್ಕಾಗಲಿಲ್ಲ. ಒಂದು ಎರಡು ಮೂರು ದಿನದಿಂದ ತುಂಬ ಹೊಟ್ಟೆ ಹಶ್ವು ಇಟ್ಕೊಂಡು ಇಟ್ಕೊಂಡು ಇದ್ವಿ, ಎಲ್ಲ ಒಂಥರ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟಿತ್ತು. ಏನೇ ತಿಂದ್ರೂ ಕೂಡ ಸಾಕು ಸಾಕು ಅನ್ನೋ ಥರನೇ ಅನ್ನಿಸ್ತಾ ಇತ್ತು. ಬಟ್ ನನಗೆಲ್ಲನೂ ಕೂಡ ಟೇಸ್ಟ್ ಮಾಡಲೇಬೇಕಾಗಿತ್ತು. Because ಎಲ್ಲ ರೆಸಿಪಿನೂ ನಾನು ತುಂಬ ಇಷ್ಟಪಟ್ಟು ಮಾಡಿಸಿದ್ದೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಎಲ್ಲ ಅಡುಗೆಗಳು ಅಂತ ಹೇಳಿದ್ರು. ಮೇಯ್ನಾಗಿ ಏನು ಅಂತ ಅಂದರೆ ನನ್ನ ಮದುವೆ ಟೈಮಲ್ಲಿ, ಅಂದರೆ ನನ್ನ ಜೀವನ ಮದುವೆ ಟೈಮಲ್ಲಿ ನಾವು ಯಾವ ಕ್ಯಾಟ್ರಿಂಗ್ ಅವ್ರಿಗೆ ಹೇಳಿದ್ವಿ ಅವ್ರನ್ನೇ ನಾವು ಇವಾಗ ನಮ್ಮನೆ Gruhapravesha ಕ್ಕೆ ಕೂಡ ಕರೆಸಿದ್ದು. ಸೇಮ್ ಕ್ಯಾಟ್ರಿಂಗ್ ಅವ್ರಿಗೇ ನಾವು ನಮ್ಮ ರಾಣಿ ಮದುವೆಗೆ ಕೂಡ ಹೇಳಿದ್ದಿದ್ದು. ನಮ್ಮ ಮನೆಯಲ್ಲಿ ಸುಮಾರು ಫಂಕ್ಷನ್ಗಳಿಗೆ ನಾವು ಸೇಮ್ ಪರ್ಸನ್ಗೆ ಕ್ಯಾಟ್ರಿಂಗ್ನ ಒಪ್ಸೋದು. ಏನಕ್ಕೆ ಅಂತಂದರೆ ಅವ್ರು ತುಂಬ ಚೆನ್ನಾಗಿ ಅಡುಗೆಗಳೆಲ್ಲ ಮಾಡ್ತಾರೆ. ಒಂದು ಸ್ವಲ್ಪನೂ ಏನೋ ಇದು ಚೆನ್ನಾಗಿಲ್ಲ ಅನ್ನೋ ಥರ ಹೇಳೋ ಹಾಗೆ ಇಲ್ಲ. ತುಂಬ ಚೆನ್ನಾಗಿ ಎಲ್ಲ ರೆಸಿಪೀಸ್ನು ಕೂಡ ಮಾಡ್ತಾರೆ. ಹಾಗಾಗಿ ನಾವು ನಮ್ಮ ಮನೆಗೆ ಪರ್ಮನೆಂಟಾಗಿ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀವಿ. ಏನೇ ಫಂಕ್ಷನ್ ಆದ್ರೂ ನಾವು ಆ ಭಟ್ರಿಗೇನೆ ಹೇಳೋದು. ಸೊ ನಾವಂತೂ ತುಂಬ ಎಂಜಾಯ್ ಮಾಡಿಕೊಂಡು ಊಟ ಮಾಡಿದ್ವಿ.
ಯಾಕೆ ಅಷ್ಟು ಖರ್ಚು ಮಾಡಿದ್ದೀರಾ, ಏನೇನೋ ಇನ್ನ
ಹ್ಮ್
ಹಿಂಗೆ ಯಾಕದು ಅಂತ ಕೇಳ್ಬೇಕು.
ಏನೇನೋ ಕೇಳಿದಾರೆ ಅವರು. ಅದಕ್ಕೆ ಬೇರೆ ಬದಲು ಹೇಳ್ತಾ, ನಿಮ್ಗೆ ಇಷ್ಟ ಇದ್ರೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಇದು ಮಾಡಿ,
ಆಗ್ಲೇ ಕಣ್
ನೋಡ್ಲೇಬೇಡಿ ಅಷ್ಟೇ.
ನೋಡ್ಲೇಬೇಡಿ.
ಆಗ್ಬಿಟ್ಟೈತೆ ಪ್ರೋಟೀನ್ ತಕ್ಷಣ.
ಏನಂದ್ರೆ ಕೆಲವರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡೋರು ಇರ್ತಾರೆ, ತುಂಬಾ ಇಷ್ಟಪಡೋರು ಇರ್ತಾರೆ.
ಅಲ್ಲ
ಆಗ ಹಂಗಂದಾಗ
ಹಂಗೆ
ಬೆಳಗ್ಗೆ ಲೈವ್
ಬೇಜಾರಾಗತ್ತಲ್ಲ, ಅದಕ್ಕೆ ಯಾಕಮ್ಮ?
ನೂರಲ್ಲಿ ಒಬ್ರಾದ್ರೂ ಇರ್ತಾರೆ ಅಲ್ವಾ
ತಿಂದಿಲ್ಲ,
ಹ್ಮ್
Negative ಆಗಿ ಮಾತಾಡೋರು ಅಷ್ಟೇ.
ಬರೀ ಹಾಲು
ಏನ್ ಮಾಡಕ್ಕಾಗಲ್ಲ.
ಎಲ್ಲ ಹೋದ್ರು ನಂದೊಂದಿರ್ಲಿ ಕಿಸ್ಬಾಯ್ ದಾಸ ಅಂತ ಯಾರಾದ್ರೂ ಒಬ್ರು ಕೊಂಕ್ ಮಾತಾಡಿದ್ರೇನೆ ಅವ್ರಿಗೆ.
ಬೇಡ ಅಂದ್ರು.
ಆದ್ರೂ ಇದು ಪರ್ವ ಮಾಡೋರ್ಗೆ ಎಷ್ಟೋ ಕಷ್ಟ ಇರ್ಬೋದು.
ಹ್ಮ್
ಈಗ ಮನೆ ಆಗೋಯ್ತು ನೋಡಿದೆ, ಆ ಒಳ್ಳೆ ಊಟ ಹಾಕಿದ್ರು ಅನ್ನೋದಲ್ಲ, ಮನೆ ಕಟ್ಟಬೇಕಾದ್ರೂ ಗೊತ್ತಾಗುತ್ತೆ.
ಹೌದು.
ಬೆಳಿಗ್ಗೆ ಸಾಯಂಕಾಲ ಒಂದು ಹದಿನಾಲ್ಕು ತಿಂಗಳು ಇಲ್ಲಿ ಕಷ್ಟಪಡ್ಬೇಕಂದ್ರೆ ಅವ್ರಿಗೆ ಗೊತ್ತು ಹೊರತು ಬೇರೆ ಏನು ಗೊತ್ತಾಗಲ್ಲ.
ಕಾಮೆಂಟ್ ಮಾಡೋರು ಒಂದ್ ಸೆಕೆಂಡ್ಗೆ ಹಿಂಗ್ ಟಿಂಗ್ ಅಂತ ಹಾಕ್ಬಿಟ್ಟು ಹೊರ್ಟೋಗ್ತಾರೆ.
ಹಾಂ ಹಾಂ
ಹ್ಮ್ ಆ ಟಿಂಗ್
ಅದೇ
ಸುಮ್ಮನೆನಾ ಇವಾಗ ನಾ ಅಲ್ಲಿ ಕುಂತ್ಕೊಂಡೇ ನೋಡ್ತಿದ್ದೆ.
ಅನ್ನೋದ್ರಲ್ಲಿ ಎಷ್ಟು
ಎಷ್ಟು
ಹದ್
ಬೇಜಾರಾಗುತ್ತೆ ಅಂತ ಗೊತ್ತಿರುತ್ತೆ.
ಬೇಜಾರಾಗುತ್ತೆ.
ಹನ್ನೆರಡು ಎರಡು ಹದಿನಾಲ್ಕು ತಿಂಗಳು ಒಂದು ದಿವಸ ಟೈಮ್ ಊಟ ಮಾಡಿದ್ಲು, ಬಿಸಿಲಲ್ಲಿ ಕುಣಿಕೊಂಡು ಈ ಕೆಲಸದವ್ರ ಹತ್ರ.
ಹೌದು.
ಕರೆಗಾಗಿರೋಳ್ನ ಬೆಳೆಗ್ ಮಾಡೋರು.
ನಾವು ಮನೆ ಕಟ್ಟಿದ್ದೀವಿ, ಆದ್ರೂ ಈ ಇವರು ಕೆಲಸ ಮಾಡ್ಸೋದು ಕಷ್ಟ, ಭಾರಿ ಕಷ್ಟ ಅದು. ಹ್ಞೂ
ಯಾವಾಗ ಫೋನ್ ಮಾಡಿದ್ರು ಬೇಗನೆ ಎಲ್ಲಿದ್ರೆ ಸೈಟ್ ಹತ್ರ ಇದೀನಿ, ಸೈಟ್ ಹತ್ರ ಇದೀನಿ, ಸೈಟ್ ಹತ್ರ ಇದೀನಿ ಪಾಪ.
ಹಾಂ ಹಾಂ ಆಯ್ತು
ಅದು
ಒಂದು
ಹಂಗೆ
ಬಿಲ್ಡಿಂಗ್ ಆದ್ಮೇಲೂ ಸೈಟ್ ಹತ್ರ ಇದೀನಿ ಅಂತ ಕಾಮಿಡಿ.
ಓ
ಇದೇ ಅಲ್ಲಲ್ಲ, ನಿನಗಿದೆ ಅಲ್ಲವಾ, ನೀನು ಈ ಥರ ಮಾಡ್ಕೊಂಡು ಮಾಡವ ಕಟ್ಟವ.
ಅಪ್ಪು ಜೀವನ್ ಅಪ್ಪು ಎಲ್ಲಿ ಇದೆಯಾ?
ನಕ್ಕೋಬಾ, ಅದೆಲ್ಲ ಅವ್ರವ್ರಿಗೆ ಅನ್ನಿಸ್ಬೇಕು.
ಹಾಂ
ಎಲ್ಲಿ
ಅವ್ರವ್ರ ಕೆಲ್ಸ ಅವ್ರವ್ರಿಗೆ.
ಆದರೂ ಇನ್ನೊಂದೇನೆಂದರೆ ಜಾಸ್ತಿ ಸ್ಪೆಂಡ್ ಮಾಡಿದ್ಲು, ಅದು ನನಗೆ ಇಷ್ಟ ಆಗಲ್ಲ.
ಎಲ್ಲೋಗಿದ್ದೆ ಬಾಬು ಅಂದ್ರೆ ಇವಾಗ ಏನಂತ ಗೊತ್ತಾ, ಮನೆ ಅನ್ನಲ್ಲ ಸೈಟ್.
ಏನು ಇಲ್ಲ, ಸುಮ್ನೆ
ಅಪ್ಪು
ಬ್ಲಾಕ್ ಮನಿ ಏನಾರ ಇದ್ದರೆ ಪರವಾಗಿಲ್ಲ.
ಹೋಗತ್ತಾಗೆ.
ಬ್ಲಾಕ್ ಮನಿ, ಬ್ಲಾಕ್ ಅಂದರೆ ಎಷ್ಟು ಬ್ಲಾಕ್ ಆಗಿದ್ದಲ್ಲ, ಇದು ಖರ್ಚು ಮಾಡೋಣ ಅನ್ನೋದು ಮಾಡಿದ್ರು ಮಾಡ್ಬೋದು.
ಬ್ಲಾಕ್ ಅಲ್ಲ, ಬ್ಲಾಕ್ ಆಗಿರುತ್ತೆ, ಯಾರು ಖರ್ಚು ಮಾಡಲ್ಲ.
ಇರುತ್ತೆ. ಈ ಥರ ಮಾಡಿದ್ರೆ ಈಗ ನಿನ್ನ ಪ್ರಾಬ್ಲಮ್ ನನಗೆ ಗೊತ್ತಿದೆ, ಅವ್ರಿಗೆಲ್ಲ ಗೊತ್ತಾ?
ಗೊತ್ತಿಲ್ಲ.
ಅದೇ.
ಅಪ್ಪಾಜಿ, ನಿನ್ ಮೊಮ್ಮಗಳು ಮಾಡಿರೋದಕ್ಕೆ ನಿಂಗ್ ಖುಷಿ ಆಯ್ತಾ?
ಖುಷಿ ಆಯಿತು.
ಒಳ್ಳೆ ಆನಂದ ಪಟ್ಟ.
ಈ ಹೊಟ್ಟೆ ಇನ್ನ ಮುಂದಕ್ಕೂ ಹಿಂಗೆ ಹೋಗಬೇಕು, ಇರೋದ್ರಲ್ಲಿ ಸುಧಾರಿಸ್ಕೋಬೇಕು
ಹಿಂಗೆ ಚೆನ್ನಾಗಿರ್ಲಿ,
ಹ್ಮ್
ಅಷ್ಟೇ.
ಗೊತ್ತಾಯ್ತಾ?
ಹಾಂ,
ಒಂದ್ ಮನೆ ಮಾಡ್ಬೇಕು ಅಂತ ಇದ್ದೆ, ಫೈನಲಿ ಒಂದ್ ಮನೆ ಮಾಡಿದೀನಿ.
ಅದು ಗ್ರೇಟು. ಒಂದು ರೀತಿ ನಾನೇ ಹೇಳ್ತೀನಿ, ನಮ್ಮ ಪೈಕಿಲಿ ನಮ್ಮ ನಮ್ಮ ಪೈಕಿಲಿ ಇವಳು ಇದರಲ್ಲಿ ಒಂದು ಈ ಥರ ಆಗಿ ಮದುವೆ ಆಗಿ ಅವರಪ್ಪಗೂ ಮದುವೆ ಮಾಡಿ ಅವಳಿಗೂ ಏನೋ ಕೊಡೋದು ಕೊಟ್ಟು ಅವಳ ಕರ್ತವ್ಯ ದೃಷ್ಟಿಯಲ್ಲಿ ಎಲ್ಲೋ ಬಾಡಿಗೆ ಮನೆ ಯಲಹಂಕದಲ್ಲಿದ್ಲು, ಅಲ್ಲಿ ಬಾಡಿಗೆ ಮನೆಯವರೆಲ್ಲ ಹೆಂಗೆ ಹೆಂಗೆ ಸರ್ಕಲ್ ಇದೆ ಅಂತ ನೋಡಿ ನಮ್ಮಪ್ಪನ ಮನೇಲೇ ಒಂದು ಬಾಡಿಗೆ ಮನೆ ತಗೊಂಡು ಅಲ್ಲಿದ್ದು ನಂದು ಅನ್ನೋದು ಒಂದು ಮನೆ ಮಾಡಬೇಕು ಹಠ ಸಾಧನೆ ಮಾಡಿದ್ಲು.
ಮೇಘ್ನ, ಒಂದ್ ರೀಲ್ಸ್ ಮಾಡು, ಮನೆ ಕಟ್ಟಿ ನೋಡು.
ಇದೇ ನಾಲ್ಕು ವರ್ಷದ ಹಿಂದೆ.
ಇದು ಇದೇ ಬೇರೆ, ಅದೆಲ್ಲ ಮಾಡೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ.
ಹಾಂ
ಆಕ್ಚುಲಿ ಮೇಘನಾ ನಾಲ್ಕು ವರ್ಷದ ಹಿಂದೆ ಒಂದ್ಸತಿ ಹೇಳಿದ್ರು, ಏನಪ್ಪಾ ಅಂದ್ರೆ ನಮ್ ತಾತ್ ನಮ್ ತಾತನ ಮನೆ ಕಡೆ ಎಲ್ಲಾರು ಸ್ವಂತ ಮನೇಲಿ ಇದ್ದಾರೆ ಸುಪ್ರಿಯಾ, ನಮ್ಮ ಅಪ್ಪನ ಮನೆ ಕಡೆ ಎಲ್ಲಾರು ಸ್ವಂತ ಮನೇಲಿ ಇದ್ದಾರೆ. ನಮ್ ತಾತಂಗೆ ನನ್ ಮನೆಗ್ ಬರಕ್ ಇಷ್ಟ ಆಗಲ್ಲ, ನಾನ್ ಬಾಡಿಗೆ ಮನೇಲಿ ಇದ್ದೀನಿ, ನಾನ್ ಸ್ವಂತ ಮನೆ ಮಾಡಿ ನನ್ ತಾತನ್ ಕರ್ಕೊಂಡ್ ಹೋಗ್ಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹಂಗೆ
ಅಂದ್ರೆ ಬಾಡಿಗೆ ಮನೆ ಏನೇ ಅಲಂಕಾರ ಮಾಡ್ಕೊಂಡ್ರು ಬಾಡಿಗೆ ಮನೆ ಬಾಡಿಗೆ ಮನೆ ಅಲ್ಲ, ಸ್ವಂತ ಮನೆ ಆಗಲ್ಲ ಅದು ಅಂತ ಒಂದ್ ಮಾತು ಹೇಳಿತ್ತು.
ಮೇಂಟೈನ್ ಮಾಡಿ ಈಗ.
ಈಗ ನೋಡು, ನಾನು ನಾನು ನನ್ ಮನೆಗೆ ಹಾಕೊಂಡಿದ್ದೀನಿ, ನನ್ ಖುಷಿ ಏನಕ್ಕೆ ಅದ್ ನನ್ ಮನೆ.
ಅದ ನೀನ್ ಈಗ.
ನಾನು ಅಲಂಕಾರ ಹಾ ಮಾಡ್ತೀನಿ. ನಾನು ಹೇಳಿದೆ ಅಲ್ಲ, ನಾನು ಹೇಳಿದೆ ಅಲ್ಲ ಆಂಟಿ ಆಗ್ಲೇ, ಇಡೀ ಬಾಳೆ ನಾನು ಕ್ಲೀನ್ ಮಾಡೋದ್ರಲ್ಲ
ನಿನ್ಗೆ. ನಮ್ಗೆ ಏನ್ ಬೇಕು ಏನೋ ಕಷ್ಟ ಇದೆ ಮೇಂಟೈನ್ ಮಾಡೋದು ಮನೆನ.
ಕಷ್ಟ ಇದೆ.
ಯಾಕೆಂದ್ರೆ ಸ್ಪೆಂಡ್ ಮಾಡಿರ್ತೀವಿ ದುಡ್ಡ, ಹಂಗೆ ಬಿಟ್ಕೊಂಡು ನೋಡಕ್ಕಾಗಲ್ಲ.
ಹಾ
ಗಂಡನು ಕುಂತ್ಕೊಂಡು ಕುಂತ್ಕೊಂಡು ಏ ಬ- ಅಲ್ಲಿ ಒರ್ಸ್ರಿ ಇಲ್ಲಿ ಒರ್ಸ್ರಿ ಅಂತಾಳೆ ಇನ್ಮೇಲೆ ಅಲ್ವಾ?
ಹೌದು.
ನನಗೇನ್ ಗೊತ್ತಾ ಸುಪ್ರಿಯಾ, ಮೇನಾಗಿ ಯಾರೋ ತಾಡಿಸ್ಬಿಟ್ರೆ ಏನೋ ಡ್ಯಾಮೇಜ್ ಮಾಡ್ಬಿಟ್ರೆ ಅದು ಅದೇ ಭಯ ನನಗೆ. ಅಂದ್ರೆ ಎಲ್ಲಾರು ಒಂದೇ ತರ ಓಡಾಡಲ್ಲ.
ಈಗ ಒಂದೊಂದು ನಟ್ಟು
ಏನ್ ಅನ್ಸುತ್ತೆ ಗೊತ್ತಾ ನನ್ಗೆ, ಕಂಪ್ಲೀಟ್ ಫಿನಿಶಿಂಗ್ ಆಗಿರೋದು ಒಂಥರ ಒಳ್ಳೇದೇ ಬಿಡಿ, ಇನ್ನ ಮಾಡ್ಕೊಂಡ್ಬಿಡ್ಬೋದು.
ಹಾ ಹೌದು
ನಾವು ಬಂದು ಊಟ ಏನೋ ಅವ್ರ ಮನೇಲಿ ಅಡುಗೆ ಮಾಡಿದ್ರು, ಸಂತೋಷದಲ್ಲಿ ಊಟ ಮಾಡಿದ್ರು ಅಷ್ಟೇ.
ಆಗ್ತದೆ.
ಮಾಡಿರೋಳ್ಗೆ ಎಷ್ಟು ಕಷ್ಟ ಇರ್ತದೆ ಅದು ನನಗೆ ಗೊತ್ತು.
ಹೌದು.
ನಮ್ಮ- ನಮ್ಮ ಇದ್ರಲ್ಲೇ- ಅಲ್ಲಲ್ಲ, ನಮ್ ನಮ್ಮಿದ್ರಲ್ಲೇ ಯಾರು ಮಾಡ್ಲಿಲ್ಲ.
ನನಗೂ ಗೊತ್ತು ನಾನು ಜೊತೆಲಿ ನನಗೂ ಗೊತ್ತು.
ಕಮೆಂಟ್ ಹಾಕೋದು ಎರಡ್ ನಿಮಿಷದ
ಎರಡ್ ನಿಮಿಷದ್ದು.
ಹೌದು.
ಆಯ್ತಾ? ನಾನ್ ಹೇಳೋದು ನಿಮ್ ನಿನ್ಗ ಅಭಿಪ್ರಾಯ ಇದ್ರೆ ನೀನ್ ಇಟ್ಕೊ.
ಒಂದ್ ಸ್ವಲ್ಪ ಅನ್ನ.
ಅದ್ರಲ್ಲಿ
ಇವಾಗ ನನ್ಗೂ ಹಂಗೆ ಕಣವ, ಇದು ನನ್ ಮೈದನ್ ಮದ್ವೆ ಆಯ್ತು, ಮೈದನ್ ಮದ್ವೆ ವಿಡಿಯೋನ ಇನ್ನೂ ನಾನು ಹಾಕಿಲ್ಲ ಅನ್ನೋದಕ್ಕೆ ಏನೇನ್ ಬಾಯಿಗೆ ಹೆಂಗ್ ಹೆಂಗ್ ಬರುತ್ತೋ ಹಂಗಂಗ್ ಕಾಮೆಂಟ್ ಹಾಕ್ತಾ ಇದ್ದಾರೆ. ನಾನು ಏನ್ ಮಾಡ್ತಾ ಇದೀನಿ ಗೊತ್ತಾ, ನಿಜವಾಗ್ಲೂ ಒಂದೊಂದ್ ಎಲ್ಲಾ ಕಾಮೆಂಟ್ಸ್ ಡಿಲೀಟ್ ಮಾಡ್ತಾ ಇದೀನಿ. ಸಪೋರ್ಟ್ ಮಾಡೋ ಅಯ್ಯೋ ಏನ್ ಅವ್ರು ನೋಡ್ಕೊಂಡು
ಮಾಡ್ಬಾರ್ದು, ಇಕ್ಬೇಕು ಹಂಗೇನೆ.
ಅವ್ರು ನೋಡ್ಕೊಂಡು ಅದಕ್ಕೆ ಲೈಕ್ ಬೇರೆ, ಲೈಕ್ ಬೇರೆ ಕೊಡ್ತಾರೆ,
ಬೇರೆ ಇನ್ನೊಬ್ರು ಬೇರೆ, ಅದಕ್ಕಿಂತ ಯಾಕೆ?
ಅವಳು ಅವಳು ಮಾಡಿದ ತಕ್ಕನಾಗೆ ಅದ್ರೊಳಗೆ ಜೀವನನು ಸಪೋರ್ಟ್ ಕೊಟ್ಟಿ.
ಹೌದು.
ಹಾ? ಅದು ಮೇನ್.
ನನ್ನ ಮಾತಿಗೆ ಬೆಲೆ ಕೊಟ್ಟು ನಾವು ಸ್ವಂತ ಮನೆ ಮಾಡೋಣ ಆಗುತ್ತೆ ನಮ್ಮ ಕೈಲಿ ಅಂತ ಹೇಳ್ದಾಗ ಸರಿ ಆಯ್ತು ಅಂತ ನಿಂತ್ಕೊಂಡಿದ್ದಕ್ಕೆ ಆಂಟಿ ಇಷ್ಟ ಆಗಿದ್ದು. ಯ- ಎಲ್ಲರೂ ಹೇಳ್ತಾರೆ ಗೊತ್ತಾ, ಹೆಂಡತಿ ಮಾತು ಕೇಳಿದ್ರೆ ಹಾಳಾಗ್ ಹೋಗ್ಬಿಡ್ತಾರೆ, ಹೆಂಡ್ತಿರ ಯಾವತ್ತೂ ಹಂಗೆಲ್ಲ ಇದ್ ಮಾಡ್ ತುಂಬಾ ಜನ ಹೇಳ್ತಾರೆ. ಹ್ಮ್ ಅಂತ ಹೆಂಡತಿ ಕೈಯಲ್ಲೆಲ್ಲ ಅಧಿಕಾರ ಕೊಡ್ಬಾರ್ದು, ಆ
ಹೆಂಡ್ತಿ ಕೈಲಿ ಅಧಿಕಾರ ಲಕ್ಷ್ಮಿನ ಲಕ್ಷ್ಮಿ ಕೈಲಿ ಕೊಟ್ರೆ
ಕೊಟ್ರೇನೆ ಉದ್ಧಾರ ಆಗೋದು. ಈಗ ಒಂದೊಂದ್ ರೂಪಾಯಿನೂ ನನ್ ಗಂಡಂದ ಏನು, ನಾವ್ ಎಷ್ಟ್ ಮಾಡಿದ್ರೆ ಎಷ್ಟು ಬದುಕ್ತೀವಿ ಅನ್ನೋದು ನಮಗ್ ಗೊತ್ತು, ಅದಕ್ಕೇನೆ ಅದು ಅಷ್ಟ್ ಆಗಿರೋದು. ಎಕ್ಸ್ಟ್ರಾ ನಾವೇನು ಮಾಡಿಲ್ಲ, ಒಂದ್ ಜೀವನ ಮಾಡಕ್ ಒಂದ್ ಮನೆ, ಅದು ಖುಷಿ ಅಷ್ಟೇ. ಅದ್ರಲ್ಲಿ ನನಗೆ ಖುಷಿ ಏನು ಅಂದ್ರೆ ನಮ್ಮ ಫ್ಯಾಮಿಲಿನಲ್ಲಿ ಫಾರ್ the first time ಇಪ್ಪತ್ತೇಳು ವರ್ಷಕ್ಕೆ ನಾನು ಒಂದು ಮನೆ ಅಂತ ಮಾಡಿರೋದು. ಆಮೇಲೆ ನಮ್ದು ಇನ್ನೊಂದೇನಂದ್ರೆ ಇದು ಒಂದೊಂದು ಮೂಲೆ ಏನೇನಿದೆ ಅದು ಒಂದೊಂದು ರೂಪಾಯಿನೂ ಕಷ್ಟಪಟ್ಟು ದುಡ್ದು ಮಾಡಿರೋ ಅಂಥದ್ದು. ಅದು ಎಷ್ಟು ಖುಷಿ ಆಗುತ್ತೆ ಗೊತ್ತಾ?
ನಿನಗೆ ಇಪ್ಪತ್ತೇಳು ವರ್ಷ ಆದ್ರೆ ನನಗ್ ವಯಸ್ಸಾಗ್ತಾ ಇರುತ್ತಲ್ಲ ಅಂತ ಬೇಜಾರು.
ಆ್ಯಂಡ್ ಇವರಿಗೆ ಹೇಳ್ಬೇಕು thank you so much.
ನಾನು ಹೇಳ್ಬೇಕು thank you so much.
ಅಲ್ಲ, ಇಂತ ಒಳ್ಳೆ ಹೆಂಡತಿ ಪಡೆದ ಜೀವನ್ ಜೀವನ್ ನೀನೇ ಪುಣ್ಯವಂತ.
ಕೊಡಿ ಇಲ್ಲಿ, ನಾನು ಹೇಳ್ತೀನಿ.
ಏ ಆದ್ರೆ ನಾನು ನಿಜ ಆಂಟಿ, ನಾನು ಒಂದೇನು ಗೊತ್ತಾ, ಎಲ್ಲರೂ ಇವಳು ಜಾಸ್ತಿ ಹಠ ಮಾಡ್ತಾಳೆ, ಕೋಪ ಜಾಸ್ತಿ, ಎಲ್ರಿಗೂ ಬರೀ ಅಷ್ಟು ಮಾತ್ರ ಗೊತ್ತು. ಬಟ್ ಅದರಿಂದ ಏನಿದೆ ಅಲ್ಲ, ಅದು ನಮ್ಮ ಕಷ್ಟ, ಅದು ನಮಗೆ ಮಾತ್ರನೇ ಗೊತ್ತು. ಮನೆ ಕಟ್ಟೋದು ಅಷ್ಟು ಈಸಿ ಅಲ್ಲ.
ಮದ್ವೆ ಮಾಡಿ
ಹಾ ಮದ್ವೆ ಮಾಡ್ಬಿಡ್ಬೋದು, ಒಂದ್ ಸಿಂಗಲ್ ಸ್ಕ್ರೂ ಇಲ್ಲ ಅಂದ್ರೂ ನಲ್ವತ್ತು ಸರಿ ಅಲ್ಲಿಸ್ತಾರೆ.
ಸಾಕ ಈ ಪೀಸ್ ನ ಮೇಂಟೈನ್ ಮಾಡೋದಕ್ಕೆ ಅದು ಮಾಸ್ಟರ್ ಪೀಸ್.
ನಾನು ನಿಜ ಹೇಳ್ತೀನಿ, ಆ ಗಾಡಿ ನಾನು ತಗೊಂಡಿರ್ಲಿಲ್ಲ ಅಂದ್ರೆ ಆಂಟಿ ನಾನು ಎಷ್ಟು ಕಷ್ಟ ಆಗ್ತಿತ್ತು ಅಂದ್ರೆ ನಡಿಯೋಕ್ಕೆ ಓಡಾಡೋಕ್ಕೆ ಎಲ್ಲ ತುಂಬಾ ಕಷ್ಟ ಆಗ್ತಿತ್ತು.
ಹೌದು.
ಆ ಗಾಡಿ ತಗೊಂಡಿದ್ದಕ್ಕೆ ನಾನು ಎಷ್ಟೋ ಮೇಂಟೈನ್ ಮಾಡಿದೆ ಕೊಂಡ್ಕೊ.
ಅದು ಓಡ್ಸಕ್ ಬರ್ದೆ
ಅದ್ರಲ್ಲೂ ಈ ಟೈಮಲ್ಲಿ ಕಾಲು ಬೇರೆ ಹಿಂಗಾಗೋಯ್ತು.
ಹಾ.
ಬಿಡಕ್ ಆಗದೆ ಥೂ ಅವಳು ಒಂದಿದ ನಂಗೆ.
ಇಂಥ ಟೈಮಲ್ಲಿ ಎಷ್ಟೋ ಸತಿ ಹತ್ಬಿಟ್ಟಿದ್ದೀನಿ ಮೇಲ್ಗಡೆ ಹೋಗಿ, ನನ್ನ ಕೈಲಿ ಆಗ್ತಾ ಇಲ್ಲ, ನನ್ನ ಕೈಲಿ ಆಗ್ತಿಲ್ಲ ಅಂತ.
ಹ್ಮ್ ಹ್ಮ್
ಬಟ್ ಇಲ್ಲ, ನಾನು ಮಾಡ್ತೀನಿ ಅಂತ. ಇವತ್ತು ನಮ್ಮ ಅಜ್ಜಿ ಅರ್ಶಿನ ಕುಂಕುಮ ಇಟ್ಬಿಟ್ಟು ಇದು ಮಾಡ್ತಾರೆ ಗೊತ್ತಾ, ಮುಯ್ ಕೊಟ್ರು. ಅವಾಗ ಹತ್ಬಿಟ್ರು ಅವರೇನೆ. ಏನೋ ಕಷ್ಟಪಟ್ಟು ಕೊನೆಗೆ ಮಾಡ್ದಲ್ಲ ನೀನು, because Jeevan ಯಾವತ್ತೂ ಬಂದಿಲ್ಲ ಬಿಲ್ಡಿಂಗ್ ಹತ್ರ. ಹೋಗ್ತಿದ್ದಿದ್ದು ಸಿಕ್ಸ್ ತರ್ಟಿಗೆ, ಬರ್ತಾ ಇದ್ದಿದ್ದು ಸೆವೆನ್ ಓ ಕ್ಲಾಕಿಗೆ. ಬಟ್ ಅದು ಏನಿದೆ ಅಲ್ಲ ಟೈಮ್ ಗ್ಯಾಪು, ಅದು ನಮಗೆ ಗೊತ್ತು. ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದರೆ ನಾನು ಮನೆಗೆ ಹೋಗ್ತಾ ಇದ್ದಿದ್ದೆ ಸಂಜೆ ಆರೂವರೆಗೆ.
ಹೌದು.
ಊಟ ತಿಂತಿರ್ಲಿಲ್ಲ ಎಷ್ಟೋ ಸಲ. ಎಷ್ಟು ನನ್ನ ಕಲ್ಲರೇ ಅಲ್ಲ ಇದು, ನಾನು ಎಷ್ಟು ಫೇರ್ ಆಗಿದ್ದೆ, ನನ್ನ ಕಲ್ಲರೇ ಅಲ್ಲ.
ಏನ್ ಗೊತ್ತಾ, ಕರಿಗಿರೋಳ್ನ ಪಾಪ ಬೆಳ್ಳಗೆ ಮಾಡಿದ್ದಾರೆ.
ಮೇಕಪ್ ಹಾಕಿ ಬೆಳ್ಳಗೆ ಮಾಡೋರೆ.
ಅರುಣ್ ಅವರು
ಆ ಅರುಣ ಅವರಿಗೆ ನಾವು ಕ್ರೆಡಿಟ್ಸ್ ಕೊಡ್ಲೇಬೇಕು, ಕರಗಿರೋಳ್ನ ಬೆಳ್ಳಗ್ ಮಾಡೋರೆ.
ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ
ಬಟ್ ಅದು ನಾನು ನನಗೆ ಗೊತ್ತು ಮಾತ್ರ.
ಕಷ್ಟ ಕಷ್ಟಪಟ್ಟಿದ್ಕೆ ನಿಮ್ ಫಲ ನಿಮ್ಗೆ ಸಿಕ್ಕಿದೆ ಬಿಡಿ ಮೇಘನ.
ಅದಕ್ಕೆ ನಾನು ಹೇಳಿಲ್ಲ ಇವತ್ತು, ನಾನು ಖುಷಿಯಿಂದ ನೆಮ್ಮದಿಯಿಂದ ನನ್ನ ಮನಸ್ಸು ಇಚ್ಛೆಯಾಗಿ ನಾನು ಪೂಜೆ ಮಾಡಬೇಕು ಅಂತ ಇತ್ತು.
ಅದಕ್ಕೆ
ನಾನು ಹಂಗೆ ಪೂಜೆ ಮಾಡಿದ್ದೀನಿ ಒಂಥರ.
ಮೇಘ್ನಾ, ಎಲ್ಲಾರ್ಗಿಂತ ಫಸ್ಟ್ ಕ್ರೆಡಿಟ್ಸ್ ನೀನ್ ನನಗ್ ಕೊಡ್ಬೇಕು. ಯಾಕೆ ಅಂತ ಹೇಳು.
ಯಾಕಂದ್ರೆ ಅವಳು ಯಾವಾಗ್ಲೂ ಹೇಳ್ತಿದ್ಲು, ನೀನ್ ಪಕ್ಕಾ ಕಟ್ತ್ಯಾ ಕಣೆ, ನೀನ್ ಮೂರ್ ವರ್ಷಕ್ಕೆ ಮನೆ ಕಟ್ತ್ಯಾ ಕಣೆ ಅಂತ.
ಕರೆಕ್ಟ್ ಆಗಿ ಮೂರು ವರ್ಷ.
ಅದು ಕರೆಕ್ಟಾಗಿ ಅವಳು ಹೇಳಿದ್ದೆ ಮೂರ್ ವರ್ಷಕ್ಕಾಗಿದೆ.
ನೋಡಿ, ಏನ ಪ್ರಿಯಾಂಕನ್ ಪ್ರಿಯಾಂಕನ್ ಬಾಯಲ್ಲಿ ಏನಾದ್ರು ಮಚ್ಚೆ ಇದೆ ನೋಡಿ, ಇದೆಯಾ?
ಅವಳ ಮೈಯಲ್ಲಿ ಮಚ್ಚೆ ಇದೆ ಇದೆ
ಅದಕ್ಕೆ ಮತ್ತೆ
ಆ ಮಾಡು ಇದೆ, ಮುಂದೆಲ್ಲೇ ಇದೆ.
ಫ್ರಂಟ್ ಅಲ್ಲೇ ಇದೆಯಲ್ಲ.
ಸೊ ಫ್ರೆಂಡ್ಸ್, ಊಟ ಮಾಡೋವಾಗ ನಮ್ಮ ತಾತ ಬಂದ್ಬಿಟ್ಟು ತುಂಬ ನನ್ನನ್ನು ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ನನ್ನನ್ನು ಒಬ್ಬಳೇ ಅಲ್ಲ, ನಾನು ಕೂಡ ವಿಡಿಯೋನಲ್ಲಿ ಒಂದೊಂದು ಸಲ ಹೇಳಿದ್ದೀನಿ, ನಾನು ಒಬ್ಬಳೇ ನಾನು ಒಬ್ಬಳೇ ಅನ್ನೋ ಥರ ಅಲ್ಲ, ಅದನ್ನು ಕನ್ಸಿಡರ್ ಮಾಡಬೇಡಿ ಆ ಥರ. ಬಟ್ ಏನು ಅಂತಂದರೆ ನಾನು ಸ್ಟಾರ್ಟಿಂಗಿಂದ ಟಿಲ್ ಎಂಡ್ವರೆಗೂ ಒಬ್ಬಳೇ ನಿಂತ್ಕೊಂಡು ಎಲ್ಲ ನೋಡ್ಕೊಳ್ತಾ ಇದ್ದೆ. ಒಂದು ಜೀವನ್ ನನ್ನ ಮೇಲೆ ನಂಬಿಕೆ ಇಟ್ಟು ಸರಿ ಇವಳು ಮಾಡ್ತಾಳೆ, ಎಲ್ಲ ವ್ಯವಹಾರನೂ ಇವಳ ಕೈಲಿ ಕೊಟ್ಟರೆ ಇವಳು ನಿಭಾಯಿಸ್ತಾಳೆ ಅನ್ನೋ ಒಂದು ನಂಬಿಕೆಯಿಂದ ಪ್ರತಿಯೊಂದು ಯಾರಿಗಾದ್ರೂ ದುಡ್ಡು ಕೊಡಬೇಕಾದ್ರೆ ಆಗಿರ್ಬೋದು, ಅಥವಾ ಯಾರಿಗಾದ್ರೂ ಏನಾದರೂ ಕೆಲಸ ಒಪ್ಪಿಸ್ಬೇಕಾಗಿದ್ರೆ ಆಗಿರ್ಬೋದು, ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಟು ಎಲ್ಲ ವ್ಯವಹಾರಗಳನ್ನೂ ನನ್ನ ಕೈಲಿ ಕೊಡ್ತಾಯಿದ್ರು. ಸೊ ಅವ್ರಿಗೆ ನಾನು ಫಸ್ಟಿಗೆ thanks ಹೇಳಬೇಕು. ನಿಜವಾಗ್ಲೂ ಅವ್ರಿಗೆ ಯಾವುದೇ ವ್ಯವಹಾರದ ಬಗ್ಗೆನೂ ಒಂದೇ ಒಂದು ದಿನವೂ ಕೂಡ ನನ್ನ ಪ್ರಶ್ನೆ ಮಾಡಿಲ್ಲ. ಹಾಗೆಯೇ ನಾನು ಕೂಡ ಅದನ್ನು ನೀಟಾಗಿ ಲೆಕ್ಕಾಚಾರಗಳನ್ನೆಲ್ಲ ಇಟ್ಕೊಂಡಿದ್ದೆ. ಅಂದರೆ ನಾನು ನನ್ನ ಗಂಡ ಕಷ್ಟಪಟ್ಟು ದುಡಿತಾರೆ, ಸೊ ಅವ್ರಿಗೂ ನಾನು ಒಂದು ರೂಪಾಯಿ ಮೋಸ ಮಾಡಬಾರ್ದಲ್ವ, ಒಂದೊಂದು ರೂಪಾಯಿ ಅವರೆಷ್ಟು ಕಷ್ಟಪಟ್ಟು ನನ್ನ ಕೈಲಿ ಕೊಡ್ತಾ ಇದ್ದಾರೆ. ಸೊ ಅದನ್ನು ನಾವು ಸೇಫಾಗಿ ಇಟ್ಕೊಂಡು ಒಂದು ಮನೆ ಅಂತ ಮಾಡ್ಕೊಳ್ತಾ ಇದ್ದೀವಿ. ನಾವು ಆಸೆ ಪಟ್ಟಿರೋ ಥರ ಒಂದು ಚೆನ್ನಾಗಿ ಮನೆನ ಮಾಡ್ಕೊಳ್ಬೇಕು ಅನ್ನೋದು ಒಂದಷ್ಟೇ ಆಸೆ ಇದ್ದಿದ್ದು. ಬಟ್ ಇವತ್ತು ಫೈನಲಿ ನಾವು ನಮ್ಮ ಮನೆ Gruhapravesha ನ ಮಾಡಿ ಆ ಒಂದು ಮನೆ ಖುಷಿ ಸಂಭ್ರಮನ ನೀವೇ ನೋಡ್ತಾ ಇದ್ದೀರಾ. ನನಗೆ ಕರೆಕ್ಟಾಗಿ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡಿದಿದ್ರೆ ನಿಮಗೂ ಕೂಡ ತುಂಬ ಖುಷಿ ಆಗ್ತಾಯಿತ್ತು ಅಂತ ಅಂದ್ಕೊಳ್ತೀನಿ. ಬಟ್ ನನಗೆ ಇವಾಗ ಬಿಲ್ಡಿಂಗ್ ಹತ್ರ ಕೂಡ ಸುಮಾರಷ್ಟು ಕೆಲಸಗಳು ಪೆಂಡಿಂಗ್ ಇತ್ತು. ಅದನ್ನೆಲ್ಲ ನಾವು ಮನೆಯಲ್ಲೇ ಇದ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡಿಸ್ಬೇಕಾಗಿದ್ರಿಂದ ತುಂಬ ಹೆಕ್ಟಿಕ್ ಅಂತ ಅನ್ನಿಸ್ತಾ ಇತ್ತು. ಜೊತೇಲಿ ನಂದು ನಿಮಗೆ ಗೊತ್ತು ಕಾಲು ಬೇರೆ ಪ್ರಾಬ್ಲಮ್ ಇದ್ದಿದ್ದರಿಂದ ಅದು ಕೂಡ ಒಂದು ಸ್ವಲ್ಪ ನನಗೆ ವಾಸೆ ಮಾಡ್ಕೊಳ್ಬೇಕಾಗಿತ್ತು. ತುಂಬ ಹೆಲ್ತ್ ಇಶ್ಯೂಸ್ ಕೂಡ ಆಯಿತು. ಆಮೇಲೆ Gruhapravesha ಆದಮೇಲೆ ಮೋಸ್ಟ್ ಪ್ರಾಬಬ್ಲಿ ಅದು ನಮ್ಮ ಹೊಸ ಮನೆಗೆ ಬಂದಮೇಲೆ ಕ್ಲೈಮೇಟ್ ಚೇಂಜ್ ಆಯಿತು ಅಲ್ವಾ, ಮತ್ತು ಇಲ್ಲಿ ಗ್ರಾನೈಟ್ ನೆಲ ಸ್ವಲ್ಪ ಕೋಲ್ಡ್ ಅಂತೂ ಆಗೇ ಆಗುತ್ತೆ. ಇವಾಗಲೂ ಕೂಡ ಅಷ್ಟೇ ನನ್ನ ವಾಯ್ಸ್ ಕರೆಕ್ಟಾಗಿಲ್ಲ, ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಬಟ್ ಏನೇ ಆಗಿರ್ಬೋದು, ನಮ್ಮ ಮನೇನ ನಾವು ತುಂಬ ಕಷ್ಟಪಟ್ಟು ತುಂಬ ಇಷ್ಟಪಟ್ಟು ಕಟ್ಟಿದ್ದೀವಿ. ನಾವು ಅಂದ್ಕೊಂಡಿರೋ ರೀತಿಯಲ್ಲೇ ದೇವ್ರ ಪೂಜೆನ ತುಂಬ ಚೆನ್ನಾಗಿ ಮಾಡಿದ್ವಿ. ಹಾಗೆಯೇ ಇವತ್ತಿನ ದಿನ ಏನಿತ್ತು ನನ್ನ ಲೈಫಲ್ಲಿ ನಾನು ಮರೆಯಲ್ಲ. ಈ ಒಂದು ದಿನಕ್ಕೋಸ್ಕರ ನಾನು ತುಂಬ ಆಸೆ ಇಟ್ಕೊಂಡಿದ್ದೆ, ಕನ್ಸು ಕಂಡಿದ್ದೆ ಅಂತ ಹೇಳ್ಬೋದು. ಫೈನಲಿ ನಾನು ಅಂದ್ಕೊಂಡಿರೋ ಪ್ರಕಾರದಲ್ಲಿ ಪೂಜೆ ಕೂಡ ದೇವರಿಗೆ ನಾನು ಸಲ್ಲಿಸಿದ್ದೀನಿ. ಹಾಗೆಯೇ ಮನೆ Gruhapravesha ನ ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ನಾನು ಮಾಡಿದ್ದೀನಿ ಅಂತ ಹೇಳ್ಬೋದು. ಸೊ ನನ್ನ ಆಸೆಗೆ ಎಲ್ಲದಕ್ಕೂ ಸಾಥ್ ಕೊಟ್ಟಿದ್ದು ಅಂದರೆ ಜೀವನ್. ಈ ಬೇರೆಯವರು ನನಗೆ ಗೊತ್ತಿಲ್ಲ, ನಾನು ತುಂಬ ಜನ ನನ್ನ ಫ್ರೆಂಡ್ಸ್ನ ಕೂಡ ನೋಡಿದ್ದೀನಿ, ತುಂಬ ಹೆಂಡ್ತಿನ ಹಿಡ್ತದಲ್ಲಿ ಇಟ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾರೆ. ಬಟ್ ಜೀವನ್ ಯಾವತ್ತೂ ಕೂಡ ನನ್ಗೆ ಹಂಗೆ ಮಾಡಿಲ್ಲ. ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡ್ತಾಯಿದ್ರು. ಅಂದರೆ ನಿನ್ನ ಆಸೆ ಪ್ರಕಾರ ನೀನು ಏನು ಮಾಡ್ತೀಯೋ ಅದು ಸರಿಯೇ ಇರುತ್ತೆ, ನೀನು ಮಾಡು, ಬಟ್ ನೋಡ್ಕೊಂಡು ಮಾಡು, ಆ ಥರ ಎಲ್ಲ ಹೇಳೋರು ಅಷ್ಟೇ. ಬಿಟ್ಟರೆ ಅವ್ರು ಯಾವತ್ತೂ ಕೂಡ ನನಗೆ ರಿಸ್ಟ್ರಿಕ್ಷನ್ ಮಾಡಿ ನನ್ನನ್ನು ಏನೋ ಒಂಥರ ಮೂಲೆ ಗುಂಪು ಮಾಡೋ ಥರ ಎಲ್ಲ ಯಾವತ್ತೂ ಮಾಡಿಲ್ಲ. ಸೊ ಅವರು ಇಷ್ಟು ಸಪೋರ್ಟಿವ್ ಆಗಿರೋದಕ್ಕೇ ನಾನು ಇವತ್ತಿನ ದಿನ ಈ ಒಂದು ಮನೆಯಲ್ಲಿ ನಿಂತು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ಅವ್ರು ನನ್ನ ಕನಸಿಗೆ, ನನ್ನ ಆಸೆ ಪ್ರಕಾರ ಪ್ರತಿಯೊಂದೂ ಕೂಡ ಎಲ್ಲನೂ ಸಾಥ್ ಕೊಟ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಮುಂದೆನೂ ಕೂಡ ಟಚ್ ವುಡ್ ಎಲ್ಲನೂ ಕೂಡ ನಮ್ಮಿಬ್ಬರ ನಡುವೆ ಚೆನ್ನಾಗಿರಲಿ ಅಂತ ನಾನು ದೇವ್ರನ್ನ ಕೇಳ್ಕೊಳ್ತೀನಿ. ಹಾಗೆಯೇ ನಾನು ಲಾಸ್ಟ್ ವ್ಲಾಗ್ನಲ್ಲಿ ಒಂದು ವಿಷಯದ ಬಗ್ಗೆ ಮಾತಾಡಿದ್ದೆ. ಅದಕ್ಕೆ ನಮ್ಮ ರಿಲೇಟಿವ್ ಒಬ್ಬರು ಹಿಂಗೆ ಒಂದು ಕ್ವಶನ್ನ ಕೇಳಿದರು, ಯಾಕೆ ನೀನು ಆ ರೀತಿಯಾಗಿ ಹೇಳಿದ್ಯಾ ಅಂತ ಅಂದ್ಬಿಟ್ಟು. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಅದಕ್ಕೆ ಒಂದು ಕ್ಲಾರಿಟಿ ಕೊಡೋಣ ಅಂತ ಅಂದ್ಕೊಂಡೆ. ಏನಂತ ಅಂದರೆ, ನಾವು ಮದುವೆ ಆಗೋ ಟೈಮಲ್ಲಿ ಕೂಡ ಅಷ್ಟೇ ಒಂದು ಸ್ವಲ್ಪ ಇರುತ್ತೆ ಅಲ್ಲ ಜನಗಳು, ಅದು ಈಸಿಯಾಗಿ ಒಪ್ಕೊಳ್ಳಲ್ಲ. ಅಯ್ಯೋ ಯಾಕೆ ಹಂಗೆ ಹಿಂಗೆ ಬೇಡ ಮದುವೆ ಮಾಡ್ಕೊಳ್ಳೋದು ಅಂತೆಲ್ಲ Negative ಆಗಿ ಮಾತಾಡ್ತಾಯಿದ್ರು. ಅಂದರೆ ಏನೋ ಒಂಥರ ಜನಗಳು ಗೊತ್ತಲ್ಲ, ಮದುವೆ ಆದರೂ ಸಹಿಸ್ಕೊಳ್ಳಲ್ಲ, ಮಕ್ಕಳಾದರೂ ಸಹಿಸ್ಕೊಳ್ಳಲ್ಲ. ಆಮೇಲೆ ನನ್ನ ಮಗ ಹುಟ್ಟಿದ ಟೈಮಲ್ಲೂ ಕೂಡ ಓ ಗಂಡು ಮಗ ಬಿಡು ಇನ್ನೇನು ಹಂಗೆ ಹಿಂಗೆ ಅಂತ ಮಾತಾಡ್ತಾಯಿದ್ರು. ಆ್ಯಂಡ್ ಇನ್ನೂ ಒಂದು ಟೈಮಲ್ಲಿ ಬಂದು ನಾವು ಮನೆ ಕಟ್ಟೋಕ್ಕೆ ಅಂತ ಬಂದಾಗ, ಏ ಇವೆಲ್ಲ ಇವ್ರ ಕೈಯಲ್ಲಿ ಆಗಲ್ಲ, ನಮ್ಮ ನಾವೆಲ್ಲ ಕೈ ಹಾಕಿ ಕೈ ಸುಟ್ಕೊಂಡಿದ್ದೀವಿ, ಇವ್ರ ಕೈಯಲ್ಲಿ ಆಗ್ಬಿಡುತ್ತಾ ಅಂತೆಲ್ಲ ಮಾತಾಡಿರೋರಿಗೆ ಇವತ್ತು ಒಂದು ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದೀವಿ ಅಂತ ನಾನು ಆ ಒಂದು ವ್ಲಾಗಲ್ಲಿ ಹೇಳಿದ್ದು. ಬಟ್ ಸುಮಾರಷ್ಟು ಜನ ಅದನ್ನು ಬೇರೆ ಥರ ತಿಳ್ಕೊಂಡ್ರು, ಅಂದರೆ ನಮ್ಮ ರಿಲೇಷನ್ಸನ್ನೇ. ಬಟ್ ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಅದು ಅವ್ರವರ ಮೂಗಿನೇರಕ್ಕೆ ಅವರು ತಿಳ್ಕೊತಾರೆ. ಅದನ್ನು ಬಿಟ್ಟರೆ ನಾವೇನೂ ಮಾಡೋಕ್ಕಾಗಲ್ಲ. ಬಟ್ ನಾನಂತೂ ನಾನು ಹೇಳೋದಿಷ್ಟೇ ಫ್ರೆಂಡ್ಸ್, ನನ್ನ ಕೈಲಾದರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ತೀನಿ. ನನ್ನ ಮನಸ್ಸಲ್ಲಿ ಕೋಪ ಇದೆ, ಬೇಜಾರಿದೆ, ಎಲ್ಲನೂ ಇದೆ. ಬಟ್ ನಾನು ಯಾವತ್ತೂ ಕೂಡ ಅವ್ರ ಹತ್ರ ಹೋಗ್ಬಿಟ್ಟು ನೀನು ಹಾಳಾಗೋಗು ಹಂಗೆ ಹಿಂಗೆ ಅಂತ ನಾನು ಯಾವತ್ತೂ ಹೇಳಿಲ್ಲ. ನಂಗೆ ಅದು ಬೇಕಾಗೂ ಇಲ್ಲ.
Because ನಮ್ಮ ಜೀವನದಲ್ಲಿ ನಾವು ಸಾಧಿಸೋ ಅಂಥದ್ದು ಬೇಜಾನಿದೆ, ಅದನ್ನು ನಾವು ಟೈಮ್ ಕೊಟ್ಟು ಅದಕ್ಕೆ ಅಂತ ಗಮನ ಕೊಟ್ಟು ಸಾಧಿಸೋಣ. ಅದನ್ನು ಬಿಟ್ಬಿಟ್ಟು ಅವ್ರದ್ದು ಹಂಗೆ ಇವ್ರದ್ದು ಹಿಂಗೆ ಅಂತ ನಮಗೆ ಯಾಕೆ? ಸೊ ನಿಜವಾಗ್ಲೂ ನಾನು ಹೇಳ್ತೀನಿ, ನನ್ನ ಸರೌಂಡಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ನನಗೆ ಏನೇ ನೋವು ಬೇಜಾರು ಇದ್ರೂ ಕೂಡ ನಾನು ಯಾರಿಗಾದ್ರೂ ನನ್ನ ಫ್ರೆಂಡ್ಸಿಗೆ ಆಗಿರ್ಬೋದು, ನಮ್ಮ ಫ್ಯಾಮಿಲಿಗೆ ಆಗಿರ್ಬೋದು, ನಾನು ಕಾಲ್ ಮಾಡಿ ನಾನು ಅವ್ರ ಹತ್ರ ಮಾತಾಡ್ತೀನಿ. ನನಗೆ ಏನೋ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಏನಕ್ಕೆ ಅಂತಂದರೆ ಯಾರೂ ಕೂಡ ನಮಗೆ ಕೆಟ್ಟದಾಗೋಗಲಿ ಅಂತ ಬಯಸಲ್ಲ. ಅಂದರೆ ಏನೇ ಇದ್ರೂ ಅಲ್ವಾ, ಅವ್ರು ನಮ್ಗೆ ಒಳ್ಳೇದಾಗಲಿ ಅಂತಲೇ ಯಾವತ್ತೂ ಕೂಡ ಇರುತ್ತೆ ಅವ್ರ ತಲೆಯಲ್ಲಿ. ಸೊ ನಮಗೂ ಕೂಡ ಅದೇ ರೀತಿಯಾಗೇ ಸಪೋರ್ಟ್ ಮಾಡ್ತಾಯಿದ್ರು.
ಸೊ ಇವತ್ತು ಯಾಕೋ ಗೊತ್ತಿಲ್ಲ, ಇವನ್ನೆಲ್ಲ ಹೇಳ್ಕೊಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಕ್ವೆಶನ್ಸ್ ಇದೆ ಅಂತ ನನಗೆ ಗೊತ್ತು. ಆದಷ್ಟು ಬೇಗ ನಾನು ಒಂದು ಕ್ಯೂ ಆ್ಯಂಡ್ ಎ ವಿಡಿಯೋ ಮಾಡ್ತೀನಿ. ಸೊ ನಿಮಗೂ ಕೂಡ ತುಂಬ ಡೌಟ್ಸ್ ಇದೆ ಅಲ್ಲ, ಅದನ್ನೆಲ್ಲ ನೀವು ಕೂಡ ಕ್ವೆಶನ್ ಕೇಳಿ, ನಾನು ಕೂಡ ಅದಕ್ಕೆ ಆನ್ಸರ್ ಮಾಡ್ತೀನಿ. ಸೊ ಇನ್ನೇನು ನಮ್ಮ ಮನೆಯಲ್ಲಿ ಕೂಡ ಆಲ್ಮೋಸ್ಟ್ ಆಲ್ ಎಲ್ಲ ಕೆಲಸಗಳು ಕೂಡ ಕಂಪ್ಲೀಟ್ ಆಗ್ತಾಯಿದೆ. ಇನ್ನೂ ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ, ಅದೇನು ಮೇಜರ್ ಅಂತ ಅನಿಸಲ್ಲ. ಬಟ್ ನನಗೇನು ಇನ್ಮೇಲಿಂದ ವ್ಲಾಗ್ ಹಾಕೋದಕ್ಕೆಲ್ಲ ಏನು ಕಷ್ಟ ಆಗಲ್ಲ. ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ ಕೂಡ ಅಪ್ಲೋಡ್ ಮಾಡ್ತೀನಿ. So thank you so much, ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಕೂಡ ಮಾಡಿದ್ದೀರಾ. ಇಷ್ಟು ದಿನ ನನಗೆ ಬೇಗ ವೀಡಿಯೋಸ್ ಹಾಕಿ ಅಕ್ಕ ಅಂತ ತುಂಬ ಕೈಂಡ್ ಆಗಿ ಮೆಸೇಜ್ ಮಾಡಿದ್ದೀರಾ. Negative ಆಗಿ ತುಂಬ ಕಡಿಮೆ ಜನ ಕಮೆಂಟ್ ಮಾಡಿರೋದು. ಬಟ್ ಪ್ರಾಬ್ಲಮ್ ಏನಿಲ್ಲ, ನೂರಲ್ಲಿ ಒಬ್ಬರಾದ್ರೂ ಹಂಗಿರ್ತಾರಲ್ವ, ಏನೂ ಮಾಡೋಕ್ಕಾಗಲ್ಲ ಅಷ್ಟೇನೆ. ಬಟ್ ಪಾಸಿಟಿವ್ ಆಗಿ ಕಮೆಂಟ್ ಮಾಡೋರಿಗೆ thank you so much. Supriya ಮತ್ತು ಆಂಟಿ ಇಬ್ಬರು ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು. ಲಚ್ಚು ಅವರೆಲ್ಲ ಬಂದಿದ್ದರೆ ಇನ್ನೂ ಖುಷಿ ಆಗ್ತಾಯಿತ್ತು. ಬಟ್ ಅವರು ಬೇರೆ ಫಂಕ್ಷನ್ಗೆ ಹೋಗಬೇಕಾಗಿತ್ತು ಅಂತ ಆಂಟಿ ಹೇಳಿದ್ರು. ಹಾಗಾಗಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬರ್ತೀವಿ ಅಂತ ಕೂಡ ಹೇಳಿದ್ರು. ಪರವಾಗಿಲ್ಲ, ಅವರು ಯಾವಾಗ ಬಂದ್ರೂ ನಂಗೆ ತುಂಬ ಖುಷಿನೇ. ಸೊ ಹಾಗೆಯೇ ನನ್ನ ಫ್ರೆಂಡ್ ದೀಪಾ ಅಂತ ಅಂದ್ಬಿಟ್ಟು ಅವರು ಕೂಡ ಬಂದಿದ್ದರು. ಸೊ ಅವರು ನನ್ನ ಸಬ್ಸ್ಕ್ರೈಬರ್ ಕೂಡ, ಹಾಗೆಯೇ ಫ್ರೆಂಡ್ ಅಂತ ಕೂಡ ಹೇಳ್ಬೋದು. ಸೊ ಸಬ್ಸ್ಕ್ರೈಬರ್ ಅಂತ ಪರಿಚಯ ಆಗಿದ್ದು, ಬಟ್ ಇವಾಗ ಜಾಸ್ತಿ ಫ್ರೆಂಡ್ ಅಂತಲೇ ಹೇಳ್ಬೋದು. ನಾನು, ಸುಪ್ರಿಯಾ, ಆಂಟಿ, ದೀಪಾ ಅವರಂತೂ ಸುಮಾರಷ್ಟು ಟೈಮ್ ಮಾತಾಡಿದ್ವಿ. ಹಾಗೆಯೇ ಮನೆ ಕೂಡ ನೋಡ್ಕೊಂಡು ಬಂದ್ವಿ. ಅದೆಲ್ಲ ಏನು ನಾನು ಡೀಪಾಗಿ ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅಷ್ಟೇ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಕಂಪ್ಲೀಟಾಗಿ ವ್ಲಾಗ್ ಮಾಡೋದಕ್ಕಂತೂ ನನ್ನ ಕೈಲಿ ನಿಜ ಅವತ್ತು ಆಗ್ತಾ ಇರಲಿಲ್ಲ, ತುಂಬ ಸುಸ್ತಾಗ್ತಾಯಿತ್ತು.
ಎಲ್ಲ ಸ್ಪೆಷಲಿ ಸುಪ್ರಿಯಾ ನೀವೊಬ್ಬರೇ ಸ್ಪೆಷಲ್ ಆಗಿ ಕೊಡ್ತಾ ಇರೋದು.
ನಮ್ಗೆ ಹುಡುಕದ್ ಬರ್ತಾ ಮುಯಿ ಕಾರ್ಡ್ ಸಿಕ್ಕಿಲ್ಲ, ನಮ್ಮ ಮನೇಲಿ ಬೇರೆ ಖಾಲಿ ಆಗ್ಬಿಟ್ಟಿದೆ. ಅದಕ್ಕೆ ನಮ್ಮಮ್ಮ
ಇದು ನಿಂಗೆ ಹಾಕ್ತೀನಿ ಸುಪ್ರಿಯಾ.
Bye Simba baby.
Aunty ಬರ್ತೀವಿ, ನೀವು ಬನ್ನಿ ಆಂಟಿ, ಒಂದ್ಸತಿ ಮನೆಗ್ ಬನ್ನಿ, ಎಲ್ಲರೂ ಮನೆಗ್ ಬನ್ನಿ ಒಂದ್ಸತಿ.
ಎಲ್ರು ಬನ್ನಿ, ಎಲ್ಲಾರು ಬಂದ್ಬಿಡ್ತೀವಿ.
ನೀವು ಇಲ್ಲಿ ನೀವು ಇಲ್ಲೇನು ಸಂಕಲ್ಪ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಅದಾದಷ್ಟು ಬೇಗ ಫುಲ್ ಫುಲ್ಲಿ ಕಂಪ್ಲೀಟ್ ಆಗಲಿ. ನಾನು ಕೂಡ ಬೇಗ ಬರ್ತೀನಿ ಮನೆ ಪೂಜೆಗೆ.
ನಾನು ಓಡೋಡ್ ಬರ್ತೀನಿ. ಯಾರ್.
ಸೊ ಸುಪ್ರಿಯಾ ಅವರಂತೂ ಅದನ್ನೇ ಹೇಳ್ತಾಯಿದ್ರು, ನಾವು ಆದಷ್ಟು ಬೇಗ ಇದೇ ರೀತಿಯಾಗಿ ಒಂದು ಮನೆ ಕಟ್ಕೊಳ್ಳೋ ಥರ ಆಗಲಿ, ನಾನು ಕೂಡ ದೇವರಲ್ಲಿ ಇದನ್ನೇ ಸಂಕಲ್ಪ ಮಾಡ್ಕೊಂಡಿದ್ದೀನಿ ಅಂತ. ಸೊ ನಾನು ಕೂಡ ಹಾರ್ಟ್ಫುಲಿ ವಿಶ್ ಮಾಡ್ತೀನಿ ಸುಪ್ರಿಯಾ ಅವರು ಏನು ಆಸೆ ಪಡ್ತಾ ಇದ್ದಾರೆ ಆದಷ್ಟು ಬೇಗ ಆಗಲಿ ಅಂತ ಅಂದ್ಬಿಟ್ಟು. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.